ಶ್ರೀ ಶರಣಬಸವೇಶ್ವರ ಜಾತ್ರಾ ಮಹೋತ್ಸವ ಇನ್ನೂರ ಮೂರನೇ ವರ್ಷದ ಭವ್ಯ ತೇರು ಉತ್ಸವ ಯಶಸ್ವಿ. ಕಲಬುರಗಿಯ ಶ್ರೀ ಶರಣಬಸವೇಶ್ವರ ದೇವಸ್ಥಾನದ ಇನ್ನೂರ ಮೂರನೇ ವರ್ಷದ ಜಾತ್ರಾ ಮಹೋತ್ಸವ ಭಕ್ತರು ಭಾರೀ ವಿಜೃಂಭಣೆಯಿಂದ ನೆರವೇರಿಸಿದರು. ಇಂದು ಸಂಜೆ ಐದು ಐವತ್ತಕ್ಕೆ ಪೂಜ್ಯ ದೊಡ್ಡಪ್ಪ ಪೂಜೆ ಅವರ ನೇತೃತ್ವದಲ್ಲಿ ಭಕ್ತಾದಿಗಳು ಭಕ್ತಿಭಾವದಿಂದ ವಿಶೇಷ ತೇರು ಎಳೆಯುವ ಪವಿತ್ರ ಕಾರ್ಯದಲ್ಲಿ ಪಾಲ್ಗೊಂಡರು. ಜಾತ್ರಾ ಮಹೋತ್ಸವದ ಮುಖ್ಯಾಂಶಗಳು: ಮಹಾರುದ್ರಾಭಿಷೇಕ, ಲಿಂಗಾರ್ಚನೆ ಹಾಗೂ ಶರಣಪಾಠ. ಬೆಳಿಗ್ಗೆಯಿಂದಲೇ ದೇವಾಲಯದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳು, ಭಕ್ತರ ಅಪಾರ ಜಮಾವಣೆ. ಕರ್ನಾಟಕ, ಮಹಾರಾಷ್ಟ್ರ, ತೆಲಂಗಾಣ ಹಾಗೂ ಆಂಧ್ರಪ್ರದೇಶದ ವಿವಿಧ ಭಾಗಗಳಿಂದ ಲಕ್ಷಾಂತರ ಭಕ್ತರು ಆಗಮಿಸಿ ಶ್ರೀ ಶರಣಬಸವೇಶ್ವರ ಸ್ವಾಮಿಯ ದರ್ಶನ ಪಡೆದರು. ಭವ್ಯ ತೇರು ಮೆರವಣಿಗೆ ಭಜನೆ, ಕೀರ್ತನೆ, ವಾದ್ಯಗೋಷ್ಠಿ ಹಾಗೂ ಶರಣ ಪರಂಪರೆಯ ಧ್ವಜಗಳೊಂದಿಗೆ ಅದ್ದೂರಿಯಾಗಿ ಸಾಗಿತು. ಮಹಾಪ್ರಸಾದ ವಿತರಣಾ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಶರಣ ಸಾಹಿತ್ಯ ಗೋಷ್ಠಿ, ಪ್ರವಚನ, ಭಕ್ತಿಗಾನ ಹಾಗೂ ಸಂಗೀತ ಕಾರ್ಯಕ್ರಮಗಳು ನೀಡಿದ್ದಾರೆ. ಜಾತ್ರೆಯನ್ನು ಗಮನದಲ್ಲಿಟ್ಟು ಕಲಬುರಗಿ ಜಿಲ್ಲಾ ಪೊಲೀಸ್ ಇಲಾಖೆ ಉತ್ತಮ ಬಂದೋಬಸ್ತ್ ಒದಗಿಸಿತು. ಪೊಲೀಸರು, ಟ್ರಾಫಿಕ್ ಇಲಾಖೆ ಸಿಬ್ಬಂದಿ ಹಾಗೂ ಸಿಸಿಟಿವಿಯ ವ್ಯವಸ್ಥೆ ಮಾಡಲಾಗಿತ್ತು. ಭಕ್ತಾದಿಗಳಿಗೆ ಸುಗಮ ದರ್ಶನ ಹಾಗೂ ಮೆರವಣಿಗೆಯ ಸಮಯದಲ್ಲಿ ಸುವ್ಯವಸ್ಥೆ ಕಾಪಾಡಲು ಪೊಲೀಸರು ಪರಿಣಾಮಕಾರಿ ಕ್ರಮ ಕೈಗೊಂಡರು. ಭಕ್ತರ ಶ್ರದ್ಧೆ, ಭಕ್ತಿ ಮತ್ತು ಶ್ರೀ ಶರಣಬಸವೇಶ್ವರರ ಅನುಗ್ರಹದೊಂದಿಗೆ ಈ ವರ್ಷದ ತೇರು ಉತ್ಸವ ಭವ್ಯವಾಗಿ ಯಶಸ್ವಿಯಾಗಿ ನೆರವೇರಿತು.